ಸ್ವಾಗತ. ಇಂದು ನಾವು ಪುನರ್ಜನ್ಮ, ಮರಣ, ಸ್ವರ್ಗ, ನರಕ ಮತ್ತು ಕರ್ಮದ ಬಗ್ಗೆ ಮಾಹಿತಿಯನ್ನು ನೀಡುವ ಗರುಡ ಪುರಾಣದ ಬಗ್ಗೆ ತಿಳಿದುಕೊಳ್ಳೋಣ. ಗರುಡ ಪುರಾಣವು ಒಬ್ಬ ವ್ಯಕ್ತಿಯು ಮರಣ ಹೊಂದುವುದಕ್ಕಿಂತ ಮುಂಚೆ ಯಾವೆಲ್ಲ ಸೂಚನೆಗಳನ್ನು ಪಡೆಯುತ್ತಾನೆ ಎಂಬುದರ ಬಗ್ಗೆಯೂ ಹೇಳುತ್ತದೆ. ನಾಲ್ಕು ನಿಮಿಷಗಳಲ್ಲಿ ನೀವು ಎಲ್ಲವನ್ನೂ ಅರ್ಥಮಾಡಿಕೊಳ್ಳುವಿರಿ. ದಯವಿಟ್ಟು ಕೊನೆಯವರೆಗೂ ವೀಕ್ಷಿಸಿ. ಹಿಂದೂ ಧರ್ಮದ ಹದಿನೆಂಟು ಮಹಾಪುರಾಣಗಳಲ್ಲಿ ಒಂದಾದ ಗರುಡ ಪುರಾಣವನ್ನು ಮನೆಯಲ್ಲಿ ಸಾವು ಸಂಭವಿಸಿದಾಗ ಅಥವಾ ಸಾವಿನ ಮನೆಯಲ್ಲಿ ಓದಲಾಗುತ್ತದೆ ಅಥವಾ ಕೇಳಲಾಗುತ್ತದೆ. ಇದು ಹಿಂದೂ ಧರ್ಮದ ಸಂಪ್ರದಾಯವಾಗಿದೆ. ಗರುಡ ಪುರಾಣದಲ್ಲಿ ನೀತಿ ನಿಯಮಗಳು, ವಿಜ್ಞಾನ, ಧರ್ಮ, ಕರ್ಮ, ಪಾಪ, ಪುಣ್ಯ, ಮರಣ, ಆತ್ಮ, ಸ್ವರ್ಗ, ನರಕ ಮತ್ತು ಪುನರ್ಜನ್ಮ ಇತ್ಯಾದಿಗಳ ಕುರಿತು ಸಂಪೂರ್ಣ ವಿವರವನ್ನು ನೋಡಬಹುದು. ಇವೆಲ್ಲಕ್ಕಿಂತ ಮಹತ್ವದ ವಿಷಯವೇನೆಂದರೆ, ಒಬ್ಬ ವ್ಯಕ್ತಿಯು ಮರಣ ಹೊಂದುವ ಮುನ್ನ ಯಾವೆಲ್ಲ ಸೂಚನೆಗಳನ್ನು ಪಡೆಯುತ್ತಾನೆ. ಗರುಡ ಪುರಾಣದ ಪ್ರಕಾರ, ಮರಣದ ಕೆಲ ಗಂಟೆಗಳ ಮುನ್ನ ವ್ಯಕ್ತಿಯ ದೇಹ, ಮನಸ್ಸು ಮತ್ತು ಪರಿಸರದಲ್ಲಿ ಹಲವು ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಈ ಸೂಚನೆಗಳನ್ನು ತಿಳಿದುಕೊಂಡರೆ ನಾವು ಜೀವನದ ನಿಜವಾದ ಅರ್ಥವನ್ನು ಅರಿತುಕೊಳ್ಳಲು ಸಹಾಯವಾಗಬಹುದು. ಆ ಸೂಚನೆಗಳು ಯಾವುವು, ಮರಣದ ಮುನ್ನ ವ್ಯಕ್ತಿಯ ಅನುಭವವೇನು, ಇದರ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಒಬ್ಬ ವ್ಯಕ್ತಿಯ ಕೊನೆಯ ಸಮಯ ಹತ್ತಿರದಲ್ಲಿದ್ದಾಗ ಅವನು ತನ್ನ ಇಚ್ಛೆಯನ್ನು ಕುಟುಂಬದ ಸದಸ್ಯರೊಂದಿಗೆ, ಸಂಬಂಧಿಕರೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಹೇಳಿಕೊಳ್ಳುತ್ತಾನೆ. ಮರಣಕ್ಕೂ ಮುನ್ನ ಒಬ್ಬ ವ್ಯಕ್ತಿಯ ಆಸೆಗಳು ಈಡೇರದಿದ್ದರೆ ಅವನ ಆತ್ಮಕ್ಕೆ ಮುಕ್ತಿ ದೊರೆಯುವುದಿಲ್ಲ ಎನ್ನುವ ನಂಬಿಕೆಯಿದೆ. ಈ ಕಾರಣದಿಂದಾಗಿ ಅವನು ಮರಣಕ್ಕೂ ಮುನ್ನ ಮರಣದ ಕೆಲವು ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ. ಒಬ್ಬ ವ್ಯಕ್ತಿಯ ಮರಣದ ಅಥವಾ ಸಾವಿನ ದಿನಗಳು ಹತ್ತಿರ ಬಂದಾಗ ಅವನು ತಾನು ಇಷ್ಟು ದಿನಗಳ ಕಾಲ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಅವನ ಜೀವನದಲ್ಲಿ ಮಾಡಿದ ಒಳ್ಳೆಯ ಕಾರ್ಯಗಳು, ಪರೋಪಕಾರಿ ಚಟುವಟಿಕೆಗಳು ಹಾಗೂ ಉತ್ತಮ ನಡವಳಿಕೆಗಳು ಅವನ ಹೃದಯದಲ್ಲಿ ಸಂತೋಷದ ಭಾವನೆಯನ್ನು ಮೂಡಿಸಬಹುದು. ಅದೇ ಸಮಯದಲ್ಲಿ ಅವನು ತಾನು ಮಾಡಿದ ತಪ್ಪುಗಳು, ಅನ್ಯಾಯ, ಇತರರಿಗೆ ನೀಡಿದ ನೋವು ಅಥವಾ ಅನೈತಿಕ ನಡೆಗಳನ್ನು ಯೋಚಿಸುವಾಗ ಅವನ ಮನಸ್ಸು ಪಶ್ಚಾತ್ತಾಪದಿಂದ ತುಂಬಿಹೋಗುತ್ತದೆ. ಆದರೆ ಈ ಚಿಂತೆಗಳು ಮತ್ತು ಭಾವನೆಗಳು ದೀರ್ಘಕಾಲ ಉಳಿಯುವುದಿಲ್ಲ. ಅವು ಕೇವಲ ಅಲ್ಪಾವಧಿಯ ಚಿಂತೆಗಳಾಗಿದ್ದು ಕೆಲವೇ ನಿಮಿಷಗಳಷ್ಟೇ ಅವನ ಮನಸ್ಸನ್ನು ಕಾಡಬಹುದು. ಮರಣದತ್ತ ಸಾಗುತ್ತಿರುವಾಗ ವ್ಯಕ್ತಿಯ ಮನಸ್ಸು ನಿಧಾನವಾಗಿ ತನ್ನ ಭೌತಿಕ ಅವಸ್ಥೆಯನ್ನು ಒಪ್ಪಿಕೊಳ್ಳಲು ಆರಂಭಿಸುತ್ತದೆ. ಕೆಲವು ಸಂದರ್ಭಗಳಲ್ಲಿ ಪಶ್ಚಾತ್ತಾಪ ತುಂಬಾ ತೀವ್ರವಾಗಿ ವ್ಯಕ್ತಿಯನ್ನು ಕಾಡಬಹುದು. ಅವನಿಗೆ ತಾನು ಮಾಡಿದ ತಪ್ಪುಗಳನ್ನು ಸರಿಪಡಿಸಬೇಕೆಂಬ ಆಸೆಯೂ ಮೂಡಬಹುದು. ಆದರೆ ಅದನ್ನು ಕಾರ್ಯರೂಪಕ್ಕೆ ತರಲು ಕಾಲಾವಕಾಶವಿಲ್ಲ. ಈ ಸಂದರ್ಭದಲ್ಲಿ ಆತನಿಗೆ ಯೋಚಿಸುವ ಶಕ್ತಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಇಂತಹ ಕ್ಷಣಗಳಲ್ಲಿ ಹಳೆಯ ನೆನಪುಗಳು, ಹಳೆಯ ಸಂಬಂಧಗಳು, ಮಾಡಿದ ಅಪರಾಧಗಳು ನೆನಪಾಗುತ್ತವೆ. ಆದ್ದರಿಂದ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಯಾವಾಗಲೂ ಒಳ್ಳೆಯ ಕಾರ್ಯಗಳನ್ನು ಮಾಡಲು ಪ್ರಯತ್ನಿಸಬೇಕು. ಮರಣ ಹತ್ತಿರ ಬಂದಾಗ ಪಶ್ಚಾತ್ತಾಪ ಪಡುವ ಬದಲು ಶಾಂತಿಯುತವಾಗಿ ಮತ್ತು ತೃಪ್ತಿಯಿಂದ ಬದುಕನ್ನು ಮುಕ್ತಾಯಗೊಳಿಸುವಂತೆ ಆಗಬೇಕು. ಏಕೆಂದರೆ ಅಂತಿಮ ಕ್ಷಣಗಳಲ್ಲಿ ಒಬ್ಬ ಮನುಷ್ಯ ತನ್ನ ಜೀವನದ ಕುರಿತಾಗಿ ತೀರ್ಮಾನಕ್ಕೆ ಬರುವ ಸಮಯವನ್ನು ಹೊಂದಿದ್ದರೂ ಆ ಸಮಯದಲ್ಲಿ ಮಾಡಿದ ಪಶ್ಚಾತ್ತಾಪದಿಂದ ಹಿಂದಿನ ಜೀವನವನ್ನು ಮಾರ್ಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ಜೀವನವನ್ನು ಅರ್ಥಪೂರ್ಣವಾಗಿ ಒಳ್ಳೆಯ ಕಾರ್ಯಗಳೊಂದಿಗೆ ನಡೆಸುವುದು ಮಿಗಿಲಾದದ್ದು. ಸಾವು ಹತ್ತಿರ ಬಂದಾಗ ಮಾನವನ ದೇಹದಲ್ಲಿ ಹಲವಾರು ಬದಲಾವಣೆಗಳು ಸಂಭವಿಸುತ್ತವೆ. ಅವುಗಳಲ್ಲಿ ಒಂದು ಮುಖ್ಯ ಬದಲಾವಣೆಯೆಂದರೆ ಮನುಷ್ಯನ ಅಂಗೈ ಮೇಲಿನ ಗೆರೆಗಳಲ್ಲಿ ಕಾಣಿಸಿಕೊಳ್ಳುವ ವ್ಯತ್ಯಾಸ. ಮನುಷ್ಯನ ಅಂಗೈಯಲ್ಲಿನ ಗೆರೆಗಳು ನಿಧಾನವಾಗಿ ಮಂಕಾಗಲು ಪ್ರಾರಂಭಿಸುತ್ತವೆ. ಕೆಲವರಲ್ಲಿ ಈ ಗೆರೆಗಳು ಸಂಪೂರ್ಣವಾಗಿ ಮಾಯವಾಗುತ್ತವೆ. ಇಂತಹ ವಿಸ್ಮಯಕರ ಪ್ರಕ್ರಿಯೆಯನ್ನು ಹಲವರು ಗಮನಿಸಿದ್ದಾರೆ. ಇದೇ ವೇಳೆ ಇನ್ನು ಕೆಲವರಲ್ಲಿ ಈ ಗೆರೆಗಳು ಇನ್ನಷ್ಟು ಸ್ಪಷ್ಟವಾಗಿ ಕಾಣಬಹುದು. ಅವರ ದೇಹದ ಶಕ್ತಿ ನಿಧಾನವಾಗಿ ಕಡಿಮೆಯಾಗುತ್ತಿದ್ದರೂ ಕೈಯಲ್ಲಿನ ರೇಖೆಗಳು ಹೆಚ್ಚು ಸ್ವಚ್ಛವಾಗಿರುತ್ತವೆ. ಇದು ಅವರ ಜೀವನದಲ್ಲಿ ಅವರು ಮಾಡಿದ ಕರ್ಮಗಳ ಪ್ರಭಾವವೇ ಎಂದು ನಂಬಲಾಗುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೆ ಹಸ್ತರೇಖಾಶಾಸ್ತ್ರದಲ್ಲಿ ಈ ಗೆರೆಗಳನ್ನು ವ್ಯಕ್ತಿಯ ಭವಿಷ್ಯ ಪ್ರಭಾವ ಹಾಗೂ ಜೀವನ ಅವಧಿಯನ್ನು ಸೂಚಿಸುವುದಾಗಿ ಹೇಳಲಾಗಿದೆ. ಒಬ್ಬ ವ್ಯಕ್ತಿಯು ತಾನು ಮರಣವನ್ನು ಹೊಂದುವ ಒಂದು ಗಂಟೆಯ ಮೊದಲು ಯಮರಾಜನ ದೂತರನ್ನು ನೋಡುತ್ತಾನೆ. ಅಷ್ಟು ಮಾತ್ರವಲ್ಲ, ಇಂತಹ ಸಮಯದಲ್ಲಿ ಅವರು ತಮ್ಮ ಸುತ್ತಮುತ್ತ ನಕಾರಾತ್ಮಕ ಶಕ್ತಿಗಳ ಇರುವಿಕೆಯನ್ನು ಅನುಭವಿಸುತ್ತಾರೆ. ನಕಾರಾತ್ಮಕ ಶಕ್ತಿಗಳಿಗೆ ಹತ್ತಿರವಾಗುತ್ತಿದ್ದೇವೆ ಎನ್ನುವ ಭಾವನೆಯನ್ನು ಹೊಂದುತ್ತಾರೆ. ಅವರನ್ನು ಯಾವುದೋ ಶಕ್ತಿ ನಿಯಂತ್ರಿಸುತ್ತಿರುವ ಅನುಭವವನ್ನು ಪಡೆಯುತ್ತಾರೆ. ಮರಣದ ಕೆಲವು ದಿನಗಳ ಮೊದಲು ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಪೂರ್ವಜರು ಕನಸಿನಲ್ಲಿ ಅಳುತ್ತಿದ್ದರೆ ಅಥವಾ ದುಃಖಿತರಾಗಿದ್ದರೆ ಆ ವ್ಯಕ್ತಿಯ ಸಾವಿಗೆ ಸ್ವಲ್ಪ ಸಮಯ ಮಾತ್ರ ಉಳಿದಿದೆ ಎಂದು ಅರ್ಥ. ಸಾವಿಗೆ ಒಂದು ಗಂಟೆ ಮೊದಲು ಜನರು ಮೂರ್ಛೆ ಹೋಗುತ್ತಾರೆ ಎಂದು ಹೇಳಲಾಗುತ್ತದೆ. ಇದರಿಂದ ದೇಹದಲ್ಲಿ ರಕ್ತ ಪೂರೈಕೆ ಕಡಿಮೆಯಾಗಿ ದೇಹ ತಣ್ಣಗಾಗಲು ಪ್ರಾರಂಭಿಸುತ್ತದೆ. ಈ ಚಿಹ್ನೆಗಳು ಕಂಡುಬಂದ ತಕ್ಷಣ ಆ ವ್ಯಕ್ತಿಯು ತನ್ನ ಕುಟುಂಬ ಸದಸ್ಯರೊಂದಿಗೆ ಕೊನೆಯ ಬಾರಿ ಮಾತನಾಡಲು ಬಯಸುತ್ತಾನೆ ಎಂದು ಗರುಡ ಪುರಾಣ ಹೇಳುತ್ತದೆ. ಈ ಪುರಾಣದ ಪ್ರಕಾರ ಸಾವಿನ ಸಮೀಪ ಇರುವ ವ್ಯಕ್ತಿಯು ಕೆಲವು ನಿರ್ದಿಷ್ಟ ಅನುಭವಗಳನ್ನು ಹೊಂದುತ್ತಾನೆ. ಅವರ ಕಣ್ಣುಗಳು ಮಂದವಾಗುತ್ತವೆ, ಶ್ರವಣವು ದುರ್ಬಲಗೊಳ್ಳಬಹುದು, ದೇಹದ ಶಕ್ತಿ ಕಡಿಮೆಯಾಗುತ್ತದೆ. ಆದರೂ ಅವರ ಪ್ರಜ್ಞೆ ಸಾಮಾನ್ಯವಾಗಿ ಜೀವಂತವಾಗಿರುತ್ತದೆ ಮತ್ತು ಅವರು ತಮ್ಮ ಸುತ್ತಮುತ್ತಲಿನವರನ್ನು ಗ್ರಹಿಸಲು ಸಾಧ್ಯವಾಗುತ್ತದೆ. ಗರುಡ ಪುರಾಣವು ಸಾವಿನ ನಂತರದ ಜೀವನದ ಬಗ್ಗೆ ವಿವರವಾದ ಮಾಹಿತಿಯನ್ನು ಒಳಗೊಂಡಿದೆ. ಇದರಲ್ಲಿ ಮನುಷ್ಯನು ತನ್ನ ಕರ್ಮಗಳ ಆಧಾರದ ಮೇಲೆ ವಿವಿಧ ಲೋಕಗಳಿಗೆ ಪ್ರಯಾಣಿಸುತ್ತಾನೆ ಎಂದು ಹೇಳಲಾಗಿದೆ. ಒಳ್ಳೆಯ ಕಾರ್ಯಗಳನ್ನು ಮಾಡಿದವರು ಸ್ವರ್ಗಕ್ಕೆ ಹೋಗುತ್ತಾರೆ. ಅಲ್ಲಿ ಅವರು ಸುಖಮಯ ಜೀವನವನ್ನು ಅನುಭವಿಸುತ್ತಾರೆ. ಆದರೆ ಕೆಟ್ಟ ಕಾರ್ಯಗಳನ್ನು ಮಾಡಿದವರು ನರಕಕ್ಕೆ ಹೋಗುತ್ತಾರೆ. ಅಲ್ಲಿ ಅವರು ಕಠಿಣ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ಈ ಪುರಾಣವು ಮರಣದ ಸಮಯದಲ್ಲಿ ಮನುಷ್ಯನ ಮಾನಸಿಕ ಸ್ಥಿತಿಯ ಬಗ್ಗೆಯೂ ಬೆಳಕು ಚೆಲ್ಲುತ್ತದೆ. ಮರಣದ ಸಮಯದಲ್ಲಿ ಶಾಂತವಾಗಿರುವುದು ಮತ್ತು ದೇವರನ್ನು ಸ್ಮರಿಸುವುದು ಮುಖ್ಯ ಎಂದು ಹೇಳಲಾಗಿದೆ. ಇದು ವ್ಯಕ್ತಿಯ ಮುಂದಿನ ಜನ್ಮದಲ್ಲಿ ಉತ್ತಮ ಸ್ಥಿತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಗರುಡ ಪುರಾಣವು ಕೇವಲ ಧಾರ್ಮಿಕ ಗ್ರಂಥವಲ್ಲ. ಇದು ಜೀವನದ ಮೌಲ್ಯಗಳ ಬಗ್ಗೆ ಮತ್ತು ಮರಣದ ಅನಿವಾರ್ಯತೆಯ ಬಗ್ಗೆ ಜ್ಞಾನವನ್ನು ನೀಡುತ್ತದೆ. ಈ ಪುರಾಣವನ್ನು ಓದುವ ಮೂಲಕ ನಾವು ಜೀವನವನ್ನು ಹೇಗೆ ಅರ್ಥಪೂರ್ಣವಾಗಿ ಬದುಕಬೇಕು ಎಂಬುದನ್ನು ಕಲಿಯಬಹುದು ಮತ್ತು ಮರಣವನ್ನು ಶಾಂತವಾಗಿ ಎದುರಿಸಲು ಸಿದ್ಧರಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಶ್ರೀ ಕೃಷ್ಣ ಎಂದು ಕಾಮೆಂಟ್ ಮಾಡಿ ಮತ್ತು ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.